ಗೈಸ್, ಇವತ್ತು ಮಾಡಿರೋದು ಪಲಾವ್ ಬಂದು ಶರ್ಕಿ ಪಲಾವ್, ಸಾರಿ ಶರ್ಕಿ ಚಿತ್ರಾನ್ನ.
ಅವನ್ ಬಾಯಿಗೋಸಿ ನೀರ್ ಬಿಡ್ರಲ್ಲ, ನೀಗಿರ್ಕೊಂಬಿಟ್ಟಾನು.
ಶೆರ್ಕಿ ಚಿತ್ರಾನ್ನ ಬೇಕಾಗುವ ಸಾಮಗ್ರಿಗಳು
ಎಸ್, ಬೇಕಾಗುವ ಸಾಮಗ್ರಿಗಳು ಎಡಕನ್ ಕೈಯಲ್ಲಿ ಟೊಮೆಟೊ ಮತ್ತೆ ಇದನ್ನ ಹಿಡ್ಕೋಬೇಕು.
ಇದು
ಮಾಡೋಕ್ಕಿಂತ ಮುಂಚೆ ಟೇಸ್ಟ್ ಬರಬೇಕು ಅಂದಾಗ ಮಾಡೋಕ್ಕಿಂತ ಮುಂಚೆ ಕೈ ತೊಳಿಬಾರ್ದು. ಸ್ವಾಮಿ ಎಲ್ಲದೇ ಮೆಣಸು?
ಮಾಡಿರಲ್ಲ ಬಿಡಲ್ಲ.
ಹಾ ಅದೇ ಹಿಂಗೆ ಮೆಣಸು.
ಮೆಣಸೆ ಎಲ್ಲ ಅದೇ ಗೊತ್ತಿಲ್ಲ, ನೀ ಚಿತ್ರಾನ್ನ ಮಾಡ್ತೇನೆ ಅಂತೀರಲ್ಲೇ.
ಇಲ್ಲ ಇಲ್ಲ, ಮೆಣಸು ಯಾರ ತನಕ ಕೊಟ್ಟರು ಚಿತ್ರಾನ್ನ ಆಗ್ತದೆ, ನಾನೇ ತರ್ಬೇಕಂತಿಲ್ಲ.
Beautiful point.
ಏನದು ತರಕಾರಿ ಕಟ್ ಮಾಡೋದು, ಮಟನ್ ಕೊಚ್ಚೋದು, ಆ ಥರದ್ದು.
ಹೆಂಗ ಇದೇಂಗ ಶೆರ್ಕಿ ನಾವು ಇಲ್ಲಿಂದ ವಿಡಿಯೋ ಮಾಡು, ಹಿಂಗ್ ಹಾಕ್ಸಿ ಹಿಂಗ್ ಚಾಕು ಹೋಗಿತ್ತೆ.
ಆಣ ಹೋಗ ಬೇಡ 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 ಬೇಡ. ಕಾಲಲ್ಲೇ ಭಾಗ ಈಗ ಮಾಡ್ಕೊಂಡಿದ್ದೀರ ಬೇರೆ ಕಡೆ.
ರೀಟೇಕ್ ರೀಟೇಕ್ ರೀಟೇಕ್.
ನೀನು ಮಾಡ್ತಿಲ್ಲ ಇವತ್ತು. ಇದೆಲ್ಲ
ಸಂತಿ ಉಳ್ಳಾಗಡ್ಡಿ ಸಂತಿ ಸಣ್ಣದೊಂದು ಬೆರಳು ಬಂದ್ರು ಬರ್ಬೋದು.
ಇದು ಇದು ಕೆಚಪ್ ಆಗ್ತದೆ ಇಲ್ಲಿ ಕೊಚ್ಚ, ಟೊಮೆಟೊ ಕೊಚ್ಚಿ ಕೆಚಪ್ ಆಗ್ತದೆ. ತರ ಕೊಚ್ಚಿಟ್ಟಿದ್ದೀರ ಮೆಣಸನ್ನ ಮಧ್ಯ ಭಾಗ ಮಾಡ್ದಲ್ಲ,
ಅದು ಮೆಣಸು ಬಾಯಿಗೆ ಸಿಗ್ಬಾರ್ದು. ಇಲ್ಲ ಇಲ್ಲ, ಅದು ಸಣ್ಣಕ್ಕಿದ್ರೆ ಬಾಯಿಗೆ ಸಿಗ್ತದೆ, ಕೈಗೆ ಸಿಗ್ಬೇಕು, ತೆಗೆದಿಟ್ಕೊಳಕ್ಕಾಗ್ತದೆ.
ಕೈ ದೂರ ಇಟ್ಕೊಳ್ಳಿ.
ಅದೇ ರೀತಿಯಾಗಿ ನಮ್ಮ ಈ ಚಿತ್ರಾನ್ನಕ್ಕೆ ಕೊಡುಗೆಯಾಗಿ ಬೆಳ್ಳುಳ್ಳಿಯನ್ನ ಬಿಡಿಸ್ಕೊಡುತ್ತಿರುವಂತ ನಮ್ಮ ಗೊಡ್ಡನವರು.
ಹಚ್ಚ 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 ಹಚ್ಚರ್ ಹಚ್ಚಲೆ
ಕುಕ್ಕರ್ ಇಡ್ಬೇಕು, ಫಸ್ಟ್ ಕುಕ್ಕರ್ ಇಡಬೇಕು.
ತಿರ್ಸಿಡಲ್ಲ ಹಿಂಗ್.
ಹೆಂಗೆ ಹೆಂಗ್ ತಿರ್ಸ್ತದೆ ಹೇಳ್ಬೇಕಲ್ಲ, ನಮ್ಗೆ ಅಡುಗೆ ಆದ್ರೆ ಆಯ್ತದೆ, ಹೆಂಗಿದ್ರೇನು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಮೊದಲು ಮೆಲ್ಲಗೆ ಎಣ್ಣೆಯನ್ನು ಹಾಕಿ.
ಯಾವ್ದು ಯಾವ್ದು ಯೂಸ್ ಮಾಡೋದು ನೀವು ಎಣ್ಣೆ?
ನಮ್ಮಪ್ಪ ಯಾವ ತಂದಿರ್ತದ ಯೂಸ್ ಮಾಡೋದು. ಫಸ್ಟ್ ಸಾಸಿವೆ ಹಾಕ್ಬೇಕಾ?
ಅಲ್ಲ, ಸಾಸ್ ಹಾಕಿದ್ರೆ ಪಟಾಕಿ ಹಾಕ್ತಿದ್ದೀರ. ಎಂತದು
ಕರ್ಬೇವು ಒಣಗೋಗದೆ ಬಿಟ್ರೆ ಕರ್ಬೇವು ಕೊನೆ ಸ್ಟೇಜಲ್ಲಿ ಅದೇ ಅಷ್ಟೇ ಬಿಟ್ರೆ ಕರ್ಬೇವು
ಮಗ ಜಜ್ಜಾಕ್ಬೇಕಿತ್ತಲ್ಲೇ.
ಜಜ್ರ.
ಜಜ್ಜ ಜಜ್ಜ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಈರುಳ್ಳಿ ಹಾಕಿ ಅದೊಂದು ಚೂರು ಕೆಂಪು ಬಣ್ಣಕ್ಕೆ ಬರಲ್ಲಿವರೆಗೆ ಎಂತ ಮಾಡ್ಬೇಕದನ್ನ ಹುರಿಬೇಕು.
ಹಾ ಹಾ ಎಷ್ಟು
ಸ್ವಲ್ಪ ಅರ್ಶಿನ ಹಾಕ್ಬೇಕು. ಇದಕ್ಕೆ ಯಾವ್ದು ಹಣ chicken powder chicken powder masala powder ಯಾವ್ದು ಹಾಕ್ಲಿಲ್ಲ, ನ್ಯಾಚುರಲ್ ಇದು.
ನ್ಯಾಚುರಲ್ ಚಿತ್ರಾನ್ನ, ನ್ಯಾಚುರಲ್ ಶೆರ್ಕಿ ಚಿತ್ರಾನ್ನ.
ಅದನ್ನ ಹಾಕಿದ್ರೆ ಅದರಿಂದನೇ ಟೇಸ್ಟ್ ಹಾಳಾಗೋದು ನಿಂತಿದ್ದಿಲ್ಲ. ನ್ಯಾಚುರಲ್ ನ್ಯಾಚುರಲ್ ಸೇ
ಏಯ್, ಅವನು ಸ್ವಲ್ಪ ನೀರ್ ಕೊಡ್ಸ್ರೋ, ನಾಲಿಗೆ ಗಂಟ್ಲಿಗೆ ಸಿಕ್ಕಾಕೊಂಡ್ಬಿಟ್ಟೈತೆ.
ಅನ್ನ ನ್ಯಾಚುರಲ್ ಶೆರ್ಕಿ ಚಿತ್ರಾನ್ನ.
ಹಾ
ಎಷ್ಟು ನ್ಯಾಚುರಲ್ ಅಂದ್ರೆ ಟೊಮೆಟೊ, ಉಳ್ಳಾಗಡ್ಡಿ, ಬಟಾಟಿನ ನಮ್ಮಲ್ಲೇ ಬೆಳೆದ್ ನಾವು ಮಾಡ್ತಿರೋದು.
ಹಾ ಹೋಗ
ನನ್ ಮೇಲೆ ಆಣೆ ಇಟ್ಟೇಳು.
ಕೊನೆಯದಾಗಿ ಬಟಾಟೆ ಹಾಕಬೇಕು. ಇಲ್ಲೋಡ
ಬಟಾಟೆ ಗಿಡದಲ್ಲಿ ಬಿಟ್ಟಿತ್ತ ಮರದಲ್ಲ.
ಯಾವ್ದು ಬಟಾಟೆ ಮರ ಉಂಟಲ್ಲ ನಮ್ಮ ಮನೆ ಹಿಂದೆ.
ನ್ಯಾಚುರಲ್ ಶೆರ್ಕಿ ಚಿತ್ರಾನ್ನ ರೆಡಿ ಆಗ್ತಿದೆ.
ನ್ಯಾಚುರಲ್ ಚರ್ಕಿ ಚಿತ್ರಾನ್ನ. ನಿಮ್ಗೆ ಅಕಸ್ಮಾತ್ ಮನೇಲಿ ಅಕ್ಕಿ ಏನಾದ್ರು ಕಮ್ಮಿ ಇತ್ತು ಅಂದ್ರೆ ಇದನ್ನ ಹಾಕಲ್ರಿ, ಪಲ್ಯ ಆಗ್ತದೆ.
ಮತ್ತೆ ಎಂತದ್ದು ಹಾಕಲ್ಲ?
ಮತ್ತೇನು ಹಾಕಲ್ಲ, ಇಷ್ಟೇ ಮುಗೀತು.
ನ್ಯಾಚುರಲ್.
ಇದಕ್ಕೆ ಅಕ್ಕಿ ತೊಳೆದು ಹಾಕ್ಬಿಟ್ರೆ ಆಯ್ತು. ಅಕ್ಕಿ ಹಾಕೊಂಡಿಲ್ಲ, ಇದನ್ನ ಕಸ ಪರ ಕರ ಪರ ತಿರ್ಸ್ಬೇಕು ಇದನ್ನ.
ಹಾ, ಒಳಗೆ ಇರ್ಲಿ ಅಕ್ಕಿ, ಹೊರಗೆ ಬರುದು.
ತಿರ್ಸಿ ತಿರ್ಸಿ ಅಕ್ಕಿ ಒಳಗಿನ ಜಾಸ್ತಿ ಹೊರಗೆ ಇದ್ದು
ತಿರ್ಸಿ ತಿರ್ಸಿ ನೀರು
ನಿಮಗೆ ಎಷ್ಟು ಬೇಕಷ್ಟು ಹಾಕೋಣ. ಇನ್ನೊಂಚೂರು ಉಪ್ಪು ಹಾಕ್ಬೇಕು ಇದಕ್ಕೆ ಫೈನಲ್ ಟಚ್ಚಿಗೆ.
ಏನೋ.
ಲಾಸ್ಟ್ ಇದಕ್ಕೆ ಹಿಂಗೆ ಲಿಂಬು ಹಿಂಡಿ ಬಿಟ್ರೆ ಆಯ್ತು ಫುಲ್.
ಹಾ,
ಅಷ್ಟು ಹಿಂಡ್ಬಿಟ್ರು ನನ್ನ, ಎಷ್ಟು ಹಿಂಡ್ ಬೇಕೋ ಅಷ್ಟು ಹಿಂಡ್ಬಿಟ್ರು ನನ್ನ.
ಈಗ ಇದನ್ನ ಫುಲ್ ಕರಡಿ ಕುಕ್ಕರ್ ಮುತ್ಲ ಹಾಕ್ರೆ ಆಯ್ತು.
ಹ್ಮ್,
ಒಂದು ಸೀಟಿ ಹೊಡ್ಸು ಸಾಕು.
ಚಿತ್ರಾನ್ನ.
ಚಿತ್ರಾನ್ನ ಶೆರ್ಕಿ ಚಿತ್ರಾನ್ನ ತಿನ್ನಲು ಸಿದ್ಧ.
ನೀರು ಕಡಿಮೆ ಆಯ್ತಾನ ಹಳದ.
ಇಲ್ಲ ಇಲ್ಲ ಇಲ್ಲ, ನೀರು ಸರಿ ಉಂಟದ ಬಿಡ, ನೀರು ಸರಿಯಾದಿಲ್ಲ ಶಾಮಿ. ಆಯ್ತು, ಆಯಿ ಹೇಳಿದ್ಮೇಲೆ ಮುಗೀತು. ನಮ್ಮ ಅಮ್ಮ ಹೇಳಿದ್ರೆ ಮುಗೀತು. ನಮ್ಮ ಅಮ್ಮ ಹೇಳಿದ ವಿರುದ್ಧ ನಮ್ಮ ಅಪ್ಪನೇ ಮಾತಾಡಲ್ಲ, ನಾವು ಮಾತಾಡಬೇಕಾಗ್ತದೆ. ಮುಗೀತು. ಶರ್ಕಿ ಪಲಾವ್ ರೆಡಿ. ಅದ್ರ ಜೊತೆಗೆ ಒಂದು ಮೀನ್ ಫ್ರೈ ಹಾಕ ತಿಂತಿದ್ರೆ ಈಗ ಟೇಸ್ಟ್ನ ನೋಡುವ ಬಿಸಿ ಉಂಟದೇ, ಟೇಸ್ಟ್ನ ನೋಡುವ ಸಮಯ.
ಹ್ಮ್,
ಶಮಿ ಉಪ್ಪಾಕೆ,
ಕಣ್ಬಿಡು ಕಣ್ಬಿಡು, ಹೋಗಿದೆ ಅನ್ಕೊಡು.
ಹನಿ ಉಪ್ಪಾಕೆ, ಉಪ್ಪಿನ ಅಂಶನೇ ಬೀಳಿಲ್ಲ ಅದಕ್ಕೆ.
ಖತಮ್, bye bye, tata, good bye, Gaya.